ಐತಿಹಾಸಿಕ ಆಪರೇಷನ್ ಸಿಂಧೂರದ ನಂತರ ಮೂರು ರಾಷ್ಟ್ರಗಳ ಭೇಟಿಯ ಕೊನೆಯ ಹಂತವಾಗಿ ಪ್ರಧಾನಿ ಮೋದಿಯವರು ಕ್ರೊಯೇಷಿಯಾಗೆ ಭೇಟಿ ಕೊಟ್ಟಿದ್ರು. ಕೆನಡಾದಲ್ಲಿ ಜಿ ಸೆವೆನ್ ಶೃಂಗಸಭೆಯ ನಂತರ ಕ್ರೊಯೇಷಿಯಾಗೆ ಬಂದಂತಹ ಮೋದಿಯವರನ್ನ Croatia ಪ್ರಧಾನಿ ಆಂಡ್ರೆಸ್ ಫ್ಲೆಂಕೋವಿಕ್ ಅವರು ಸ್ವಾಗತ ಮಾಡಿದ್ರು. ಈ ಸಂದರ್ಭದಲ್ಲಿ ಇದೇ ಫಸ್ಟ್ ಟೈಮ್ ಇತಿಹಾಸದಲ್ಲಿ ಭಾರತದ ಪ್ರಧಾನಿಯೊಬ್ಬರು ಕ್ರೊಯೇಷಿಯಾಗೆ ಭೇಟಿ ಕೊಟ್ಟಿರೋದು. Zagreb ಗೆ ಆಗಮಿಸಿದಂತಹ ಮೋದಿ ಅವರನ್ನ ಕ್ರೊಯೇಷಿಯಾದ ಭಾರತೀಯ ವಲಸಿಗ ಸಮುದಾಯ Gayatri ಮಂತ್ರವನ್ನ ಪಠಿಸಿ ಸ್ವಾಗತ ಮಾಡಿದ್ದಾರೆ.
ॐ श्रीगुरुभ्यो नमः। हरिः ॐ। ॐ भूर्भुवः सुवः तत्सवितुर्वरेण्यं भर्गो देवस्य धीमहि धियो यो नः प्रचोदयात्। ॐ तच्छय्यो नावृणीमहे गातुयज्ञाय गातुयज्ञपतये दैवी स्वस्तिरस्तु नः स्वस्तिर्मानुषेभ्यः ऊर्ध्वं जिगातु भेषजम् शन्नो अस्तु द्विपदे शञ्चतुष्पदे। ॐ पृथिवी शान्ता साग्निना शान्ता सा मे शान्ता शुचगुं शमयतु। अन्तरिक्षगुं शान्तं तद्वायुना शान्तं तन्मे शान्तगुं शुचगुं शमयतु। द्यौः शान्ता सादित्येन शान्ता सा मे शान्ता शुचगुं शमयतु। ॐ शान्ति शान्ति शान्तिः।
ಇದೇ ವೇಳೆ ಜನರು Vande Mataram ಮತ್ತು ಭಾರತ್ ಮಾತಾ ಕಿ ಜೈ ಅನ್ನೋ ಘೋಷಣೆಗಳೊಂದಿಗೆ welcome ಮಾಡಿದ್ರು. ಇದ್ರ ಬಗ್ಗೆ ಸೋಷಿಯಲ್ ಮೀಡಿಯಾದಲ್ಲೇ ಪೋಸ್ಟ್ ಮಾಡಿರೋ ಮೋದಿಯವರು, ಕ್ರೊಯೇಷಿಯಾದಲ್ಲಿ ಭಾರತೀಯ ಸಂಸ್ಕೃತಿಗೆ ಇರೋ ಗೌರವ ನೋಡಿ ತುಂಬಾ ಖುಷಿಯಾಗಿದೆ, ಹಾಗೆ ಈ ಸಂಸ್ಕೃತಿಯ ಬಂಧ ಬಲಿಷ್ಠ ಹಾಗೆ ರೋಮಾಂಚಕ ಅಂತ ಬಣ್ಣಿಸಿದ್ದಾರೆ.
ಇನ್ನು ಮೋದಿ ಆಗಮನದ ವೇಳೆ ಇಲ್ಲಿ ಗಾಯತ್ರಿ ಮಂತ್ರವನ್ನ ಪಠಿಸಿದ್ದು ಭಾರತೀಯರಲ್ಲ, ಬದಲಿಗೆ ಕ್ರೊಯೇಷಿಯಾದ ಪ್ರಜೆಗಳು. ಕ್ರೊಯೇಷಿಯಾದ ಜನ ಪ್ರಧಾನಿ ಮೋದಿಯವರ ಮುಂದೆ Gayatri Mantra ಹಾಗೆ ಸಂಸ್ಕೃತದ ಶ್ಲೋಕಗಳನ್ನ ಪಠಿಸಿದ್ರು. ಇದಕ್ಕೇನೆ ಮೋದಿಯವರು ಬಹಳ ಖುಷಿಯಾಗಿ ಭಾರತ ಹಾಗೆ Croatia ನಡುವಿನ ಬಲವಾದ ಸಾಂಸ್ಕೃತಿಕ ಸಂಬಂಧಗಳನ್ನ ಎತ್ತಿ ತೋರಿಸಿದೆ ಅಂತ ಹೇಳಿರೋದು. ಪ್ರಧಾನಿ ಮೋದಿಯವರು ಹೀಗೆ ಪ್ರಧಾನಿ ಮೋದಿಯವರು ಕೂಡ Croatia ಪ್ರಜೆಗಳ ಜೊತೆ ಗಾಯತ್ರಿ ಮಂತ್ರವನ್ನ ಪಠಿಸಿದ್ರು.
अन्तरिक्षगुं शान्तं वायुना शान्तं तन्मे शान्तगुं शुचगुं शमयतु।
ನಮ್ಮ ದೇಶದ ಸಂಸ್ಕೃತಿ ಆಚರಣೆಯ ಬಗ್ಗೆ ಅಲ್ಲಿನ ಜನರಿಗೂ ಕೂಡ ಎಷ್ಟು ಗೌರವ ಇದೆ ಅನ್ನೋದು ಈ ಮೂಲಕ ವ್ಯಕ್ತವಾಗುತ್ತೆ ಅನ್ನೋದನ್ನ ಮೋದಿ ಒತ್ತಿ ಹೇಳಿದ್ದಾರೆ. ಹಾಗೆ ಮೋದಿ ಅವರ ಜೊತೆ ಹೀಗೆ Croatia ಪ್ರಜೆಗಳು Gayatri ಮಂತ್ರವನ್ನ ಪಠಿಸ್ತಾ ಇರುವ ವಿಡಿಯೋ ಸೋಷಿಯಲ್ ಮೀಡಿಯಾದಲ್ಲೂ ಕೂಡ ವೈರಲ್ ಆಗ್ತಿದೆ.
वृणीमहे गातुयज्ञाय गातुयज्ञपतये दैवीः स्वस्तिरस्तु नः स्वस्तिर्मानुषेभ्यः ऊर्ध्वं जिगातु भेषजम् शन्नो अस्तु द्विपदे।